ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಬೋಟಿಗೂ RC ಇದೆ ಅಂತೆ. ಇವಾಗ ನಾವು ಬಂದಿರೋದು ಮುರುಡೇಶ್ವರ. ಹಲೋ ನಮಸ್ಕಾರ Karnataka, welcome for another vlog. Guys, ಇವತ್ತು ಟ್ರಿಪ್ನ ಕಂಟಿನ್ಯೂ ಆಗಿರುತ್ತೆ. ಇವಾಗ ನಾವು ಬಂದಿರೋದು ಮುರುಡೇಶ್ವರಗೆ. ಬಟ್ ಫಸ್ಟ್ ಡೇ ಸಂಜೆ ಹಾಲ್ಟಿಂಗಿಗೋಸ್ಕರ ಮುರುಡೇಶ್ವರದಲ್ಲಿ ಬಂದಿರೋದು. ರೂಮೆಲ್ಲ ಮಾಡಿ ಸ್ವಲ್ಪ ಹುಡುಗರಿಗೆ ಅಡುಗೆ ಮಾಡೋಕೆ ಐಟಮ್ ಏನು ಬೇಕು ತಂದುಕೊಟ್ಟು, ನಾನು ನನ್ನ ಫ್ರೆಂಡು ಇನ್ನೊಬ್ಬ ನಾವು ದೇವಸ್ಥಾನ ಹತ್ರ ಸ್ವಲ್ಪ ಏನೋ ತೊಗೋಬೇಕಿತ್ತು ನಮ್ಮ ಪರ್ಸ್ನಲ್ ಐಟಮು. ಸೊ ಹಂಗಾಗಿ ಬಂದ್ವಿ. ಬಂದಾಗ ಇಲ್ಲಿ ಬಿಡ್ತಾ ಇರಲಿಲ್ಲ. ಸೊ ಹಂಗೆ ನೋಡ್ಬೇಕಾದ್ರೆ ಇಲ್ಲಿ ಲೆಫ್ಟಲ್ಲಿ, ದೇವಸ್ಥಾನದ ಲೆಫ್ಟಲ್ಲಿ ಬೋಟಿಂಗ್ ಅವರು ಜಾಗ ಇದ್ದಲ್ಲಿ ಸ್ವಲ್ಪ ನೀರು ಹತ್ರ ಹೋಗ್ಬೋದಿತ್ತು. ಸೊ ಅದಕ್ಕೋಸ್ಕರ ನೀರು ಹತ್ರ ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ, ಮುಂದೇನಾಗುತ್ತೆ ಅಂತ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಗೈಸ್, ನೀರಲ್ಲಿ ಬಿಡಲ್ಲ ಅನ್ಕೊಂಡಿದ್ವಿ, ಕೊನೆಗೂ ಬಂದ್ವಿ ನೀರಿಗೆ. ನೋಡಿ, ಮೊಣಕಾಲು ಗಂಟೆ ನೀರು ಬರ್ತಾ ಇದೆ. ತುಂಬ ಖುಷಿ ಆಗ್ತೈತೆ. ಎಲ್ಲೂ ಬಿಟ್ಟಿರಲಿಲ್ಲ ಮುರುಡೇಶ್ವರದಲ್ಲಿ ಅಂತೂ. ಇನ್ನೇನು ಕ್ಲೋಸಿಂಗ್ ಟೈಮು, ಬೋಟ್ನ ಎಳ್ಕೊಂಡು ಹೋಗ್ತಿದ್ದಾರೆ. ಸೊ ಅದರೊಂದು ರೀಸನಿಂದ ನಾವು ಅವ್ರ ಕಡೆ ಅಂತ ಏನೋ ಅಂದ್ಕೊಂಡು ಯಾರೂ ಕೇಳ್ತಾ ಇಲ್ಲ. ಸೊ ಹಂಗಾಗಿ ನಾವು ನಿಂತಿದ್ದೀವಿ. ಯಾರನ್ನ ಬರೋದಕ್ಕೂ ಮುಂಚೆ ನಾವು ಇಲ್ಲಿಂದ ಮೊದಲು ಓಡೋಗ್ಬೇಕು. ಅಲ್ಲಿ ದೂರದಲ್ಲಿ ನೋಡಿ ಒಂದು ಬೋಟ್ ಬರ್ತಾ ಇದೆ ನೋಡಿ. ಫಿಶಿಂಗ್ ಇದ್ದಂಥ ಬೋಟು ಬರ್ತಾ ಇದ್ದಾರೆ. ಬಟ್ ಇಲ್ಲಿ ಈ ಕಡೆ ನೋಡಿ, ಇಲ್ಲಿ ನಮ್ಮ ಹತ್ರ ಒಂದು ಬೋಟ್ನ ಇದನ್ನ ಮೇಲಕ್ಕೆ ಅದರ ಸ್ಟ್ಯಾಂಡಿಗೆ ಹಾಕೋಕ್ಕೋಸ್ಕರ ತಗೊಂಡು ಹೋಗ್ತಾ ಇದ್ದಾರೆ ನೋಡ್ರಿ. ಇಲ್ಲೊಬ್ರು ಬೋಟ್ ತಗೊಂಬಂದ್ರು. ಗೈಸ್, ಈಗ ಒಂದು ಬೋಟ್, ಚಿಕ್ಕ ಬೋಟ್ ಬಂತಲ್ಲ, ಆ ಬೋಟಲ್ಲಿ ಸ್ವಲ್ಪ ಮೀನು ತಂದಿದ್ದಾರೆ. ನೋಡೋಣ ಬನ್ನಿ. ಎಲ್ಲರೂ ಮೀನು ತಗೊಳಕ್ಕೆ ಓಡೋಡ್ ಬಂದಿದ್ದಾರೆ. ಆದರೆ ಎಷ್ಟೊಂದು ಮೀನು ಸಿಕ್ಕಿದೆ ಅಂತ ನೋಡ್ರಿ. ಸಿಕ್ಕಿರೋದು ಇಷ್ಟೇ ಮೀನು, ಆದರೆ ಜನ ಬಂದಿರೋದು ಇಷ್ಟು ಜನ ಕಾಯ್ತಾ ಇದ್ದಾರೆ ಮೀನು ತಗೊಳಕ್ಕೋಸ್ಕರ. ಬಟ್ ಇನ್ನೂ ಯಾವುದು ಬೋಟ್ ಕಾಣಿಸ್ತಾ ಇಲ್ಲ. ಈ ಬೋಟ್ನ ಇವಾಗ ತಗೊಂಬಂದು ಇದನ್ನು ಕೂಡ ಅದರ ಸ್ಟ್ಯಾಂಡಿಗೆ ಹಾಕ್ತಾ ಇದ್ದಾರೆ. ಬಟ್ ಇಲ್ಲಿ ಸಿಗ್ತಾ ಇರೋದು ಇಷ್ಟೇ ಗೈಸ್. ಅದರ ಜೊತೆ ಇನ್ನೊಂದು ದೊಡ್ಡ ಬೋಟ್ ಬಂತಲ್ಲ ನೋಡಿ, ಈ ಬೋಟಿಗೆ ಕೂಡ ನಂಬರ್ ಇದೆ, India KA 04 M0 1978, Shri Nagabhushan ಅಂತ. ನನಗನ್ಸ್ದಂಗೆ ಇದರಲ್ಲಿ ಮೀನು ಇದ್ದಾವೆ. ಎಲ್ಲಿದ್ದಾವೆ ಅಂದ್ರೆ ಈ ಐಸ್ ಬಾಕ್ಸಲ್ಲಿ ಇರ್ಬೋದು ನೋಡಿ. ನೋಡಿ, ಎಲ್ಲರೂ ಬಂದು ಕಾಯ್ತಾ ಇದ್ದಾರೆ ಆ ಮೀನಿಗೆ. ಫುಲ್ಲು ಸುತ್ತುವರೆದು ಬಿಟ್ಟಿದ್ದಾರೆ. ತೋರಿಸ್ತೀನಿ ತಡ್ರಿ ನಿಮ್ಗೆ ಯಾವ್ಯಾವ ಮೀನಿದೆ, ಹೆಂಗೆ ತಾಣ್ತಾರೆ ಇವರೆಲ್ಲ ಅಂತ. ಇದ ನೋಡಕ ನಾನು ನನ್ನ ಫ್ರೆಂಡ್ ಅವಾಗಿಂದ ಕಾಯ್ತಾ ಇದ್ದೀವಿ. ಅಲ್ಲೋ ಬಾ, ನಾವು ಹೋಗಿ ಆಮೇಲೆ ಕೆಲಸ ಮಾಡೋಣ.
ಆಯ್ತು, ಇನ್ನೂ ಅವ್ರು ಏನು ತೆಗೆದು ತೋರ್ಸಂಗಿಲ್ಲ ಮೀನು ಯಾವ್ದಾವ ಅಂತ. ಹಾಂ, ಇಲ್ಲಿದಾವ ನೋಡ್ರಿ, ಸೈಡಲ್ಲಿದಾವ. ಅದು ಬಿಟ್ರೆ ಈ ಐಸ್ ಬಾಕ್ಸಲ್ಲಿ ಈಗ ತೋರಿಸ್ತಾರೆ ಅನ್ಸುತ್ತೆ, ನೋಡೋಣ. ಐಸ್ ಬಾಕ್ಸಾಗಿ ಇರ್ಬೋದು ಮೇ ಬಿ. ಐಸ್ ಇವಾಗ ಇವ್ರು ಬಂದಿದ್ದಾರೆ ನೋಡಿ, ಈಗ ಹರಾಜು ಹಾಕ್ತಾರೆ ಅನ್ಸುತ್ತೆ ಮೀನನ್ನ. ನೋಡಬೇಕು ಏನು ಮಾಡ್ತಾರೆ ಅಂತ. ಅದ್ರ ಒಳಗಡೆ ಏನಾದರೂ ಇರ್ಬೋದು ಅನ್ಸುತ್ತೆ ಮೀನು. ಮಚ್ಚಿ ಒಳಗಡೆ ಇರುತ್ತಲೇ ಮೀನು, ಅದ್ರೊಳಗಿಂದ ತೆಗುತ್ತಾರೆ ಅನ್ಸುತ್ತೆ. ನೋಡೋಣ, ಕಾಯ್ತಾ ಇದ್ದಾರೆ ನೋಡಿ, ಎಷ್ಟು ಜನ ಕಾಯ್ತಾ ಇದ್ದಾರೆ ನೋಡಿ. ಒಂದೊಂದಕ್ಕೆ ಒಂದೊಂದು ಥರ ರೇಟ್ ಇದೆ. ಸೊ ಅದಕ್ಕೆ ಕಮ್ಮಿ ಮೀನು ಸಿಕ್ಕಿರೋದ್ರಿಂದ ಅವರು ಹೇಳ್ತಾ ಇದ್ದಾರೆ ಅವರಿಗೆ ಇಷ್ಟ ಮೀನು ಸಿಕ್ಕಿರೋದು, ಯಾವ್ದು ಬೇಕು ತಗೊಳ್ಳಿ ಅಂತ. ಸೊ ಗೈಸ್ ನೋಡಿದ್ರಲ್ಲ, ಇಷ್ಟೇ. ಈ ಥರ ಇವರು ಬೋಟಲ್ಲಿ ಹೋಗಿ ಫಿಶ್ನ ಹಿಡ್ಕೊಂಡು ಬಂದ ತಕ್ಷಣ ಇಲ್ಲಿ ಪರ್ಚೇಸ್ ಮಾಡೋರು ಬಂದು ಅವರಿಗೆ ಯಾವ್ಯಾವ ಮೀನು ಬೇಕು ಅಂತ ತೊಗೊತಾರೆ. ಬಟ್ ಅದಕ್ಕೆ ಇವರು ಇಂತಿಷ್ಟು ಅಂತ ಫಿಕ್ಸ್ಡ್ ರೇಟ್ ಮಾಡ್ತಾರೆ. ಸೊ ಆ ರೇಟ್ಗೆ ಅಮೌಂಟ್ನ ಕೊಟ್ಬಿಟ್ಟು ಇವರು ಮೀನನ್ನ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಗೈಸ್ ಇವಾಗ ಮುರುಡೇಶ್ವರ ದೇವಸ್ಥಾನದ ಗೋಪುರ, ಈ ಗೋಪುರ ಹತ್ರ ಮೇಲೆ ಹೋಗೋದಕ್ಕೋಸ್ಕರ ರೆಸಿಪ್ಟ್ ತಗೊಂಡಿದ್ದೀವಿ. ಒಬ್ರಿಗೆ 20 ರೂಪಾಯಿ ಅಂತೆ. ಏನಾಯಿತು ಏನು ವ್ಯೂ ಆಯಿತೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ ಇಬ್ಬರೂ. ಬಟ್ ಹೋಗೋಣ, ಎಷ್ಟು ಫ್ಲೋರ್ ಐತೆ ಅಂತ ಕೂಡ ಗೊತ್ತಿಲ್ಲ ನಮಗೆ. ಹೋಗಿ ನೋಡಿ ಅಲ್ಲಿ ಹೆಂಗಿರುತ್ತೆ ತೋರಿಸ್ತೀನಿ ಬನ್ನಿ. ಈಗ ಲಿಫ್ಟಲ್ಲಿ ಬಂದಿದ್ದಾಯಿತು, 17ನೇ ಫ್ಲೋರಿಗೆ ಬಿಟ್ಟಿದ್ದಾರೆ. 17ನೇ ಫ್ಲೋರಿಂದ ವ್ಯೂ ನೋಡೋಣ. ಇನ್ನೊಂದು 18ನೇ ಫ್ಲೋರಿಗೆ ಹೋಗ್ಬೋದು, ಮೇಲೆ ಹೋಗೋಣ. ಗೈಸ್ ನೋಡಿ, ಇಲ್ಲಿಂದ ಮುರುಡೇಶ್ವರ ವ್ಯೂ ತೋರಿಸ್ತೀನಿ. ಇವಾಗ ಕರೆಕ್ಟಾಗಿ ಸನ್ಸೆಟ್ ಆಗ್ತಾ ಇದೆ. ಬರೀ ತೋರಿಸ್ತೀನಿ ಸನ್ಸೆಟ್ ಹೆಂಗೆ ಕಾಣುತ್ತೆ ಇಲ್ಲಿಂದ. ಗೈಸ್ ನೋಡಿ, ಎಂಜಾಯ್ ಮಾಡಿ ಈ ವ್ಯೂನ. ಇಲ್ಲಿ ನೋಡ್ರಿ, ಸನ್ಸೆಟ್ ಆಗ್ತಾ ಇದೆ, ಸಖತ್ತಾಗಿರೋ ಗುರು. ಎಲ್ಲಿ ನೋಡಿದ್ರು ಕೊನೆವರೆಗೂ ನಮಗೆ ದಡ ಕಾಣಿಸ್ತಾ ಇಲ್ಲ. ಬಟ್ ಅಲ್ಲೊಂದೇ ಹತ್ರ ಬಂಡೆ ಕಾಣಿಸ್ತಾ ಇದೆ ಯಾವುದೋ ಒಂದು. ಬಟ್ ಅದನ್ನು ಬಿಟ್ಟರೆ ನಮಗೆ ಏನು ಎಂಡಿಂಗೇ ಕಾಣಿಸ್ತಾ ಇಲ್ಲ. ಗೈಸ್ ಇವಾಗ ನೋಡಿದ್ದಾಯ್ತು, ಅದಕ್ಕೆ ಇವಾಗ ಹೊರಟಿದ್ದೀವಿ 17th ಫ್ಲೋರಿಗೆ ಹೋಗಿ. ಇಲ್ಲಿಂದ ನಾವು ಲಿಫ್ಟಲ್ಲಿ ಕೆಳಗಡೆ ಹೋಗ್ತೀವಿ. ನೋಡಿ, ಇವಾಗ ಲಿಫ್ಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಅದು ಕೆಳಗಡೆ ಹೋಗ್ತಾ ಇದೆ, ಬಟ್ ಇದು ಮೇಲ್ಗಡೆ ಬಂದಮೇಲೆ ನಾವು ಇಲ್ಲಿಂದ ಹೊರಡ್ತೀವಿ. ಹಲೋ ನಮಸ್ಕಾರ ಕರ್ನಾಟಕ ಗೈಸ್, ನಿನ್ನೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆ ಎದ್ದು ಆಲ್ಟಾಗಿದ್ವಲ್ಲ ನಿನ್ನೆ, ಸೊ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲಿ ಹೊರಗಡೆ ಸ್ಲಿಪ್ಪರ್ ಬಿಟ್ಟು ಒಂದು ಸ್ಲಿಪ್ಪರ್ ಒಂದು ಜೊತೆಗೆ 5 ರೂಪಾಯಿ ಕೊಡಬೇಕಾಗುತ್ತೆ ಒಬ್ಬರು. ಬಟ್ ಅಲ್ಲಿಂದ ಕೊಟ್ಟು ಚಪ್ಪಲಿನೆಲ್ಲ ಬಿಟ್ಟು ಈಗ ಹುಡುಗರ ಜೊತೆ ಸೀದಾ ದೇವಸ್ಥಾನದೊಳಗೆ ಬರ್ತಾಯಿದ್ದೀವಿ. ದೇವಸ್ಥಾನಕ್ಕೆ ಹೋಗಿ ದರ್ಶನ ತಗೊಂಡು ತಿಂಡಿ ಗಿಂಡಿ ತಿನ್ಕೊಂಡು ಹೋಗೋಣ. ಗೈಸ್ ದೇವಸ್ಥಾನ ಎಂಟ್ರಿ ಆಗ್ತಾಯಿದ್ದೀವಿ.
ನೋಡಿ, ಇಲ್ಲಿ ಆಲ್ರೆಡಿ 410 ಜನ ಬಂದಿದ್ದಾರೆ. ನೋಡಿ, ದೇವರು ದರ್ಶನ ತಗೊಳ್ಳಿ. ಮುರುಡೇಶ್ವರ ದೇವ ಅಂತ ನೋಡಿ, ನಂದಿ ವಿಗ್ರಹ ಒಳಗಡೆ ಬಿಡ್ತಾ ಇದ್ದಾರೆ. ಇನ್ನೊಂದು ಸ್ವಲ್ಪ ಒಳಗಡೆ ಬಿಡ್ತಿದ್ದಾರೆ. ಈ ಕ್ಯೂ ನಾವು ಹೋಗ್ಬೇಕು. ಎಲ್ಲರೂ ಹೋಗಿ ದರ್ಶನ ತಗೊಳ್ಳೋಣ. ಫಸ್ಟ್ ದೇವ್ರದ್ದು ತಗೊಂಡು ಈಗ ಮುಂದಿನ ಪ್ರಯಾಣ ಸ್ಟಾರ್ಟ್ ಮಾಡೋಣ. ಗೈಸ್, ಈಗ ದರ್ಶನ ಆಯಿತು. ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ಇವಾಗ ಇಲ್ಲಿ ಟಿಫನಿಗೆ ಹೋಗೋಣ ಬರ್ರಿ. ಇಲ್ಲೇ ದೇವಸ್ಥಾನದಲ್ಲೇ ಟಿಫನ್ ಕೊಡ್ತಾರಂತೆ ಪ್ರತಿದಿನ. ಮಧ್ಯಾಹ್ನ ಊಟ ಕೂಡ ಕೊಡ್ತಾರೆ 12 ಗಂಟೆಗೆ. ನೋಡಿ ಭೋಜನಾಲಯ, ಬರೀ ಟಿಫನ್ ಏನು ಕೊಡ್ತಾರೆ ಅಲ್ಲೇ ಹೇಳ್ತೀನಿ ನಿಮಗೆ. ಗೈಸ್, ತಿಂಡಿ ಎಲ್ಲ ಮಾಡಿದಾಯಿತು. ತಿಂಡಿಗೆ ಏನಂದರೆ ಉಪ್ಪಿಟ್ಟು ಮತ್ತು ಏನು ಅವಲಕ್ಕಿ, ಸ್ವೀಟ್ ಅವಲಕ್ಕಿ ಕೊಟ್ಟಿದ್ರು. ಅದನ್ನು ತಿನ್ಕೊಂಡು ಒಂದು ಸೂಪ್ ಥರ ಕೊಟ್ಟಿದ್ರು, ಬಟ್ ಅದೇನಂತ ಗೊತ್ತಿಲ್ಲ. ಈಗ ನಮ್ಮ ಗಜಪಡೆನ ಅಲ್ಲಿ ಟಿಫನಿಗೆ ಕಳಿಸಿ ನಾವು ಇವಾಗ ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದಿಲ್ಲ, RNS Shetty ಅವರ ಸ್ಟ್ಯಾಚು ಇದೆ. ಅದನ್ನು ನೋಡಿಕೊಂಡು ಸುಸ್ತಾಗ್ತೈತೆ, ಹತ್ಕೊಂಡು ಸೀದಾ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಬರ್ರಿ. ಅಲ್ಲಿ ಹೆಂಗಿರುತ್ತೆ ತೋರಿಸ್ತೀನಿ. ಗೈಸ್, ಅಂತೂ ಇಂತೂ ಮೇಲಕ್ಕೆ ನಡ್ಕೊಂಬಂದ್ವಿ. ಹುಡುಗರು ಪೂರ್ತಿ ಸುಸ್ತಾಗ್ಯಾರ. ಜಾಸ್ತಿ ದೂರ ಏನಿಲ್ಲ, ಆದರೂ ಕಾಲು ನಿನ್ನೆಯಿಂದ ನೋಯ್ತಿದವಲ್ಲ, ಹಂಗಾಗಿ. ನೋಡ್ರಿ ವ್ಯೂ ಹೆಂಗೈತೆ ಅಂತ ಹಿಂದೆ, ಸಖತ್ತಾಗಿದೆ ಅಲ್ವಾ? ಇವಾಗ ದರ್ಶನ ತಗೊಂಡು ಮತ್ತೆ ಕೆಳಗೆ ಹೋಗಿ ಸ್ವಲ್ಪ ಹೊತ್ತು ಫೋಟೋ ಗೀಟೋ ತಗೋಬೇಕು. ಇನ್ನೂ ಗ್ರೂಪ್ ಫೋಟೋ ಏನೋ ತಗೊಂಡಿಲ್ಲ. ಸೊ ಹಂಗಾಗಿ ನೋಡ್ರಿ, ನಮ್ಮ ದೋಸ್ತ ಕೂಡ ಸುಮ್ಮನೆ ಲಾಗ್ ಮಾಡ್ತಾನೆ, ಪ್ರಶಾಂತ್. ನೋಡಿ ಸರಿ, ಈಗ ದೇವಸ್ಥಾನಕ್ಕೆ ಹೋಗ್ಬರೋಣ. ಗೈಸ್, ಇಲ್ಲಿ ಶನೇಶ್ವರ ದೇವಸ್ಥಾನ ಅಂತ ಇದೆ ನೋಡಿ, ಶಿವನ ದೇವಸ್ಥಾನದ ಪಕ್ಕದಲ್ಲೇ ಇರೋದು. ಇಲ್ಲಿ ಒಂದು ಹೋಗಿ ಕೈ ಮುಕ್ಕೊಂಡು ಮುಂದೆ ಹೋಗೋಣ. ಗೈಸ್, ಇವಾಗ ವ್ಯೂ ಪಾಯಿಂಟಿಗೆ ಬಂದಿದ್ದೀವಿ. ಬರ್ರಿ, ಸಮುದ್ರದ ಅಲೆಗಳನ್ನ ತೋರಿಸ್ತೀನಿ. ನೋಡಿ, ಅಲ್ಲಿ ಬೋಟವರು ಎಷ್ಟು ಜೋರ ಬರ್ತಾವ್ರೆ ನೋಡ್ರಿ, ಯಾವ ಲೆವೆಲಿಗೆ ಹೋಗ್ತವ್ರೆ ಅಂದರೆ ಸಲ್ಲ ಅಮ್ರಕ್ಕಿ ಬಾಯಿ ಅಂತ ಹೋಯ್ತಾ ಇದ್ದಾರೆ ನೋಡಿ. ಅದ್ರ ಸೌಂಡ್ ಕೂಡ ಇಲ್ಲಿವರೆಗೂ ಕೇಳಿಸ್ತಾ ಇದೆ. ಅಲ್ಲೇ ಫಿಶಿಂಗ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಬೆಳಗ್ಗೆ. ಅಲೆಗಳು ಮಾತ್ರ ರಭಸ ಸಖತ್ತು ಜೋರಿದೆ. ನಾನೇನು ಅಂದ್ಕೊಂಡಿದ್ದೆ, ಈಗ 3 ತಿಂಗಳು ನಮ್ಮನ್ನು ಆಟ ಆಡೋಕೆ ಬಿಡ್ತಿಲ್ವಲ್ಲ, ಇದೇ ಥರ ಫಿಶಿಂಗು ಬಿಡ್ತಾ ಇಲ್ಲ ಅಂದ್ಕೊಂಡೆ. ಇಲ್ಲ, ಫಿಶಿಂಗ್ಗೆ ಹೋಗ್ತಾ ಇದ್ದಾರೆ. ನಾನು ನೋಡ್ದಂಗೆ ಬೋಟಿಂಗ್ಗಳು ಹೋಗ್ತಾ ಇದ್ದಾವೆ, ಬೋಟ್ಗಳು ಬರ್ತಾ ಇದ್ದಾವೆ, ಸಖತ್ತು ಸ್ಪೀಡಾಗಿ ಬರ್ತಾ ಇದ್ದಾವೆ ಬೋಟು. ನೋಡ್ರಿ ಯಾವ ಲೆವೆಲಿಗೆ ನಿಂತಿದ್ದಾರೆ ಅಂದ್ರೆ.
ಅಲ್ಲ ಗೈಸ್, ಇವಾಗ ದರ್ಶನ ಎಲ್ಲ ಮುಗಿದು ಶಿವನ ದೇವಸ್ಥಾನಕ್ಕೆ ಹೋಗಿ ಬಂದು ಈಗ ಸ್ಲೀಪರ್ ಹಾಕೋಕೆ ಬಂದಿದ್ದೀವಿ. ಇಲ್ಲಿ ಫೋಟೋದವ್ರು ಬಿಡ್ತಾ ಇಲ್ಲ ನಮ್ಮನ್ನು. ಫೋಟೋ ತೆಗೆಸ್ಕೊಬರ್ರಿ ನೀವು, ರೆಡಿ ಆಗುತ್ತೆ ಒಂದು 10 ನಿಮಿಷ ದರ್ಶನ ಮುಗಿಸ್ಕೊಂಬರೋ ಅಷ್ಟೊತ್ತಿಗೆ ಅಂತ. ಒಂದು ಫೋಟೋಗೆ 100 ರುಪೀಸ್ ಚಾರ್ಜ್ ಮಾಡ್ತಿದ್ದಾರೆ ನೋಡಿ. ಬೇಕಿದ್ದವರು ಬಂದಾಗ ಸ್ಟಾರ್ಟಿಂಗ್ ತೆಗೆಸ್ಕೊಂಡು ಹೋದರೆ ಬರೋ ಅಷ್ಟೊತ್ತಿಗೆ ಕೊಡ್ತಾರೆ. ಗೈಸ್, ಇಲ್ಲಿ ನಮ್ಮ ಗಜ ಪಡೆದು ಗ್ರೂಪ್ ಫೋಟೋ ತೆಗೆಸ್ಕೊಳಕ್ಕೆ ಅಂತ ಹೇಳಿದ್ಮೇಲೆ ಚಪ್ಪಲಿ ಇಲ್ಲೇ ಬಿಟ್ಟು ಬಂದಿದ್ದಾನೆ. ಚಪ್ಪಲಿ ಚೋತ್ಕೊಂಡು ಹೋಗ್ಯಾರ. ಮಗ ಚಪ್ಪಲಿ ತಿಂಡಿ ಈಗ ಇಲ್ಲಿ ಏ ಟಿಕೆಟ್ ರಿಟರ್ನ್ ಕೊಡು ಐತೆ. ನಿಮ್ಮ ಟಿಕೆಟ್ನ ನೀವು ವಾಪಸ್ ಕೊಟ್ಟರೆ ಎಲ್ಲಿಟ್ಟಿದ್ದಾರೆ ಕೊಡ್ತಾರೆ. ನಂಬರ್ ಇಲ್ಲಿ ಅಷ್ಟೇ, ತಗೊಂಡು ಇಟ್ಟೋದ್ರೆ ಆಯ್ತದೆ. ಏಯ್ ನೋಡ್ರಿ ಅಣ್ಣ ಫುಲ್ಲು ಗೊತ್ತಾಗಿ ಹೆಂಗೆ ಹೋಗ್ತದಾನೆ. ಆಯ್ತು, ಇವಾಗ ಡೈರೆಕ್ಟ್ ಬೀಚ್ ಹತ್ರ ಬಂದಿದ್ದೀವಿ. ನಿನ್ನೆ ನೋಡ್ರಿ ನೀರು ಸಂಜೆ ಬಂದಾಗ ಅಲ್ಲಿತ್ತು, ಬಟ್ ಇವಾಗ ನೋಡಿ ಅಲ್ಲೇ ಇಲ್ಲಿಗಾನ ನೀರು ಬರ್ತಾ ಇದೆ. ಯಪ್ಪ ಗಾಯ್ಸ್, ಇಲ್ಲಿ ಬೀಚ್ ಹತ್ರ ಬಂದಿದ್ವಿ, ಬಟ್ ಆ ಕಡೆ ಇದಿಲ್ಲ. ಇಲ್ಲಿ ನೋಡಿ, ಅಲ್ಲಿ ಬೋಟ್ನ ಸ್ಟ್ಯಾಂಡಿಗೆ ಹಾಕ್ತಾ ಇದ್ದಾರೆ, ಕರಿತಾ ಇದ್ದಾರೆ ಬರ್ರಿ ಕೈ ಹಾಕ ಅಂತ. ಬರ್ರಿ ನಾವು ಕೈ ಹಾಕಿ ಸಪೋರ್ಟ್ ಮಾಡೋಣ. ಅಣ್ಣ ಓಲೆ ಓಲೆ ಓಯ್ ತಳ್ಳ. ಗೈಸ್ ನೋಡ್ರಿ, ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಸಿಗ್ತಾ ಇದೆ. ಬಂದು ಇಲ್ಲಿ ಬೋಟ್ ತಳ್ತಾ ಇದೀವಿ. ಹಾ ಓಲೆ ಹೋಯ್ತು ಹೋಯ್ತು ಹೋಗ್ತಾ ಇದೆ. ಬ್ಲ್ಯಾಕ್ ಕಲರ್ ಇದೆಲ್ಲ ಹಡಲಿ, ಅದನ್ನ ಮುಂದಕ್ಕೆ ಹಾಕ್ತಾ ಇದ್ದಾರೆ. ಹಾಕಿ ಹಾಕಿ ಮುಂದೆ ತಗೊಂಡು ಹೋಗ್ತೀವಿ. ಇದನ್ನ ಇವತ್ತು ಸ್ಟ್ಯಾಂಡಿಗೆ ಹಾಕಿ ನಾವು ಮುಂದೆ ಹೋಗ್ತೀವಿ. ಇವಾಗ ನಿನ್ನೆ ನಿಜ ಗುರು ನೀರು ತುಂಬಾ, ಅಂದ್ರೆ ಈಗ ಅಲೆ ದೊಡ್ಡ ಅಲೆ ಬರ್ತಿದ್ಯಲ್ಲ ಅಲ್ಲಿತ್ತು. ಇವಾಗ ನೋಡಿದ್ರೆ ಪೂರ್ತಿ ಕೊನೆಗಾನ ನೀರು ಬರ್ತಾ ಇದೆ. ಅಂದ್ರೆ ಸಂಜೆ ಟೈಮು ಮಧ್ಯಾಹ್ನ ಆಗ್ತಾ ಆಗ್ತಾ ನೀರು ಸ್ವಲ್ಪ ಹಿಂದೆ ಹೋಗುತ್ತಂತೆ. ಸಂಜೆ ಸೀದಾ ನೈಟು ಪೂರ್ತಿ ಮೇಲುತನ ಬರ್ತತೆ ಅಂತ ಹೇಳಿದ್ರು ಅಣ್ಣರು. ಅಂದ್ರೆ ಸಂಜೆ ಟೈಮು ನೀರು ಜಾಸ್ತಿ ಆಗ್ತಾ ಬರುತ್ತಂತೆ, ಅಲೆಗಳ ಹಪ್ಪಳ ಜಾಸ್ತಿ ಆಗುತ್ತಂತೆ. ಆಯ್ಸ್ ಪೊಲೀಸ್ ಬಂದ್ರು, ಅದಕ್ಕೆ ಎಲ್ಲರೂ ಓಡ್ ಬರ್ತಾವ್ರೆ. ಬರೀಲಿ ಪೊಲೀಸ್ ಬಂದ ಬರೀಲಿ. ಗಾಯ್ಸ್, ನಾವಿವತ್ತು ಈ ಬೋಟ್ನ ತಳ್ಳಿ ಆ ಸ್ಟ್ಯಾಂಡಿಗೆ ಹಾಕಿದ್ರೆ, ಏ ತಳ್ಳು ತಳ್ಳಿದ್ರೆ ನಮಗೆ ಇವಾಗ ಇದ್ರ ಮೇಲೆ ಹತ್ತಿ ಫೋಟೋ ತಕೊಳಕ್ಕೆ ಫ್ರೀ ಆಗಿ ಬಿಡ್ತಾರಂತೆ. ಮತ್ತೆ ಇನ್ನೊಂದೇನಂದ್ರೆ ಪೊಲೀಸ್ ಬಂದ್ರು, ಸೊ ಪೊಲೀಸಿಗೆ ನಾವೇ ಹೇಳ್ತೀವಿ ಬೋಟ್ ತಳ್ಳಕ್ ಬಂದಿದ್ದಾರೆ ಅಂತ. ನೀವು ತಳ್ಳಿ ಇವಾಗ ಫೋಟೋ ತಗೊಳ್ರಿ ಇದ್ರ ಮೇಲೆ ಹತ್ತಿ ಅಂತ ಈ ಅಣ್ಣವ್ರು ಹೇಳಿದ್ದಾರೆ. ಅಣ್ಣ ಹೇಳಿದರು, ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಬೋಟಿಗೂ RC ಇದೆ ಅಂತೆ. ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ನಂಬರ್ ಇರುತ್ತೆ, ನಂಬರ್ ಪ್ಲೇಟ್ ಇರುತ್ತೆ. ಈ ಬೋಲ್ಟು ಪೂರ್ತಿ ಪಲ್ಟಿ ಆದರೆ ಮಾತ್ರ ಕ್ಲೈಮ್ ಆಗುತ್ತಂತೆ. ಕ್ಲೈಮ್ ಮಾಡಿಕೊಂಡು ಅಮೌಂಟ್ ತಗೋಬೋದು. ಮತ್ತು ಯಾಕೆ ಅಂದರೆ ಇಂಜಿನ್ ಇರುತ್ತಲ್ಲ ಇಲ್ಲಿ, ಫೈನಲ್ ಆಗಿ ಹಿಂದೆ ಇದೆಯಲ್ಲ, ಕಟ್ಟಿದಾರಲ್ಲ, ಇದೇ ಇಂಜಿನು. ಈ ಇಂಜಿನಿಗೆ ಒಳಗಿಂದ ಸ್ಟಾರ್ಟಿಂಗ್ ಮಾತ್ರ ಪೆಟ್ರೋಲ್ ಬೇಕಾಗುತ್ತಂತೆ, ಆಮೇಲೆ ಕೆರೋಸಿನಲ್ಲಿ ಓಡಿಸ್ತಾರಂತೆ ಗಾಡಿನ. ಇದು ಕೆರೋಸಿನಲ್ಲಿ ಅಂತ ಓಡಿಸೋದು. ಸ್ಟಾರ್ಟಿಂಗ್ ಇಂಜಿನ್ ಸ್ಟಾರ್ಟಾಗಿ ಸ್ವಲ್ಪ ಮುಂದೆ ಹೋಗೋ ತನಕ ಪೆಟ್ರೋಲ್ ಅಂತೆ, ಆಮೇಲೆ ಕೆರೋಸಿನಲ್ಲಿ ಓಡಿಸ್ತೀನಿ ಅಂತ ಹೇಳಿದರು. ಬಟ್ ಮತ್ತೆ 1 ಲೀಟ್ರ್ ಕೆರೋಸಿನಿಗೆ 4 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ ಅಂತ ಕೂಡ ಹೇಳಿದರು. ಎಲ್ಲ ಮುಗಿಸ್ಕೊಂಡು ಇವಾಗ ಗಾಡಿ ಹತ್ಕೊಂಡು ನೆಕ್ಸ್ಟು ಕಾಯಾಕಿಂಗ್ ಹೋಗ್ತಾ ಇದ್ದೀವಿ. ಸರಿ ಬನ್ನಿ ಹೋಗೋಣ. ಬರಲಿ ಗೈಸ್. ನೋಡಿ ಇವಾಗ ನಮ್ಮ ಹುಡುಗ ವೀಡಿಯೋನ ಮಾಡ್ತಾ ಇದ್ದಾನೆ, ಆದರೆ ಸ್ಟಾರ್ಟಿಂಗ್ ನೋಡಿ ಇಲ್ಲಿ ಕ್ಯಾಮ್ರಾನೇ ಆನ್ ಆಗಿಲ್ಲ. ತಡಿ ತಡಿ, ನೋಡ್ರಿ ಕ್ಯಾಮ್ರಾನೇ ಆಗಿಲ್ಲ. ಹೋಗಿ ಹೋಗಿ ವಿಡಿಯೋ ಮಾಡ್ತಾವನೆ. ಇಂಥ ವ್ಲಾಗರ್ಗಳಿದ್ರೆ ಇನ್ನೇನು ಗೈಸ್. ನೋಡ್ರಿ ಈ ಕ್ಯಾಮ್ರಾ ಆನ್ ಮಾಡ್ಕಂತಾನೆ ಹೇಳಿದ್ಮೇಲೆ. ಇಲ್ಲಿ ಬನ್ನಿ, ನೆಕ್ಸ್ಟು ಕಲ್ಯಾಣಿ ಇದೆ, ಕಲ್ಯಾಣಿಗೆ ಹೋಗಿ ಬರೋಣ. ನೋಡಿ ನಮ್ಮ ಹುಡುಗ ನೋಡ್ರಿ, ಪ್ರತಿಯೊಬ್ರು ವ್ಲಾಗರ್ ಆಗ್ಬಿಟ್ಟಾರ. ಪ್ರತಿಯೊಬ್ರು ಎಷ್ಟು ಕ್ಯಾಮ್ರಾ ಹಿಡ್ದಾರ, 4 ಜನ. ನನ್ನ ನೋಡಿ 4 ಜನ ಕ್ಯಾಮ್ರಾ ಹಿಡ್ಕೊಂಡು ಒಳ್ಳೆ ವ್ಲಾಗ್ ಮಾಡಕತ್ತಾರ. ನೋಡಿ ಇಲ್ಲಿ ನೆಕ್ಸ್ಟ್ ಕಲ್ಯಾಣಿ ನೋಡ್ಕೊಂಡು TT ಅಣ್ಣಂಗೆ ಫೋನ್ ಮಾಡಿದ್ದೆ, ಅವ್ರು ರೆಡಿ ಆಗ್ತಾರಂತ. ಈ ಕಲ್ಯಾಣಿಗೆ ಹೋಗಿ ಹೋಗ್ಬಿಡೋಣ ಗೈಸ್. ಇಲ್ಲಿ ಕಲ್ಯಾಣಿ ಇದೆ, ಕಲ್ಯಾಣಿ ಅಲ್ಲಿ ಹೋಗ್ಬಿಡೋಣ. ಇನ್ನು ಸ್ವಲ್ಪ ಮುಂದೆ ಕಲ್ಯಾಣಿ ಹೋಗಿ ನೋಡಿಕೊಂಡು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಸೀದಾ ಪಟ್ಟಣ ಹೋಗಿ ಹೊರಟು ನೆಕ್ಸ್ಟ್ ಪ್ಲೇಸಿಗೆ ಟೈಮ್ ಆಗುತ್ತೆ, ಹೋಗ್ಬೇಕು. ಆದರೆ ಎಂಜಾಯ್ ಮಾತ್ರ ಮಸ್ತ್ ಎಂಜಾಯ್ ಮಾಡಿದ್ದೀವಿ. ಓಕೆ ನೋಡಿ ಕಲ್ಯಾಣಿ
ಈ ಕಡೆ ಇಡಿ, ಹೇಳ್ತೀನಿ ನಾನು.
ಚೆನ್ನಾಗಿದೆ
ಕಲ್ಯಾಣಿ ಅಂದ್ರೆ ಹುಡುಗಿ ಕಲ್ಯಾಣಿ ಅಲ್ಲ, ನೀರ್ ಕಲ್ಯಾಣಿ.
<laughs> ನೋಡಿ.
ನೀರ್ ಕಲ್ಯಾಣಿ. ಆ ಕಲ್ಯಾಣಿ ಅಲ್ಲ, ಈ ಕಲ್ಯಾಣಿ.
ಆ ಕಲ್ಯಾಣಿ ಅಲ್ಲ, ಹುಡುಗರು ಫುಲ್ ಜೋಶಲ್ಲಿದ್ದಾರೆ. ಹಾಂ ನೋಡಿ ಇದು ಮುಗಿಸ್ಕೊಂಡು ಇವಾಗ ರೂಮ್ ಹತ್ರ ಹೋಗ್ತಿದ್ದೀವಿ ಇಷ್ಟೇ. ದೇವಸ್ಥಾನ ಗೀವಸ್ಥಾನ ಯಾರು ಹುಡುಗರು ಜಾಸ್ತಿ ನೋಡಲ್ಲ, ಜಾಸ್ತಿ ನೋಡೋದ ಬೀಚು, ಇಲ್ಲ ಆಟ ಆಡೋದು, ನೀರು ಅಷ್ಟೇ.